ಬಡವರನ್ನು ಕಂಡಾಗ ಮರುಗಿ ಕೈಲಾದ ಸಹಾಯ ಮಾಡುವ ಮನೋಭಾವನೆಯುಳ್ಳ SIRSI SIDAPURA ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಬಡವರನ್ನು ಕಂಡಾಗ ಮರುಗಿ ಕೈಲಾದ ಸಹಾಯ ಮಾಡುವ ಮನೋಭಾವನೆಯುಳ್ಳ SIRSI SIDAPURA ಕ್ಷೇತ್ರದ ಶಾಸಕ ಭೀಮಣ್ಣ ಟಿ ನಾಯ್ಕರು ಮಳೆಗಾಲದ ಸಂದರ್ಭದಲ್ಲಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡ ಅನೇಕ ಬಡ ಜನರಿಗೆ ಸರ್ಕಾರದಿಂದ ನೀಡಲಾಗುವ ಪರಿಹಾರದ ಜೊತೆಗೆ ತಾವು ಕೂಡ ಕೈಲಾದ ಆರ್ಥಿಕ ಧನ ಸಹಾಯವನ್ನು ಮಾಡುತ್ತಾ ಮಾನವೀಯತೆಯನ್ನು ಮೆರೆಯುತ್ತಿದ್ದಾರೆ. ಅದರಂತೆ ಶಾಸಕರು ಅಪಘಾತವೊಂದರಲ್ಲಿ ಮೃತಪಟ್ಟ ಕೋಡಂಬಿ ಗ್ರಾಮದ ಹನುಮಂತ ವಡ್ಡರೇತನ ಕುಟುಂಬದ ಜೀವನಕ್ಕೆ ಆಸರೆಯಾಗಲೆಂದು ಮೃತರ ಪತ್ನಿ ಲಕ್ಷ್ಮಿಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಕೊಡಿಸುವುದರ ಮೂಲಕ ತಮ್ಮಲ್ಲಿರುವ ಮಾನವೀಯತೆಯನ್ನು ಮತ್ತೊಂದು ಮುಖವಾಗಿ ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ.
ಇರೋವರೆಗೂ ಇವ್ರ ಹೆಸರು ಹೇಳ್ಕೊಂಡು ಒಂದು ಅನ್ನ ತಿನ್ನೋ ಮುಂದಾದ್ರು, ನಾ ಏನೋ ಒಂದು ಬಟ್ಟೆ ತೊಡೋ ಮುಂದಾದ್ರು ಈ ಸರ್ ನೆನೆಸ್ತಾ ನಾನು ಜೀವಿಸ್ತೇನೆ. ಯಾಕಂದ್ರೆ ಇವ್ರಿಗೆ ಕೃತಜ್ಞತೆ ಹೇಳೋದು ನನ್ನ ಕರ್ತವ್ಯ. ನಾನು ತುಂಬ ಪರಿಸ್ಥಿತಿ ನಾನು ಫೇಸ್ ಮಾಡ್ತೇನೆ. ಅಂಥ ಟೈಮಲ್ಲಿ
ಅಮ್ಮ,
ನನ್ನ ಈ ವಯಸ್ಸಲ್ಲಿ ನನಗೆ ಆಕ್ಸಿಡೆಂಟ್ ಆಗಿ ಯಜಮಾನ್ರು ಡೆತ್ ಆದರು. ಆದರೆ ಆಕಾಶದಲ್ಲಿ ನಂಗೆ ಧೈರ್ಯ ತುಂಬಿ ಇವ್ರು ಬಂದ್ಕೊಂಡು ನಂಗೆ ಹೇಳಿದ್ರು, ದೇವ್ರ ಹತ್ರ ಕರ್ಕೊಂಡು ಹೋಗ್ತೀವಿ. ಅದೇ ಇದೇ ದೇವ್ರದು, ನಾನು ನಂಬಿರೋ ದೇವ್ರು. ಇವ್ರಿಗೆ ಯಾವಾಗ.
ಈಗ ನಮ್ಗೆ ಆ ಕೆಲಸ ಮಾಡೋಂಥ ಅವಕಾಶ ನೀವೆಲ್ಲರೂ ಸೇರಿ ಮಾಡಿಕೊಟ್ಟಿದ್ರಿ. ನೀನು ಒಂದ ಅಂತಲ್ಲ, ಯಾರ್ಯಾರು ಯಾವ್ದು ಎಲ್ಲೆಲ್ಲೂ ಕೆಲಸ ಮಾಡಿಕೊಡೋಣ. ನಮ್ಮಿಂದ ಏನು ಸಹಾಯ ಆಯಿತು ಸಹಾಯ ಮಾಡ್ಕೊಡೋಣ. ಚೆನ್ನಾಗಿದೆ.
ಅತಿವೃಷ್ಟಿಯಿಂದ ಹಾನಿಗೊಳಗಾದ ಫಲಾನುಭವಿಗಳಿಗೆ ಮನು ವಿಕಾಸ ಸಂಸ್ಥೆಯಿಂದ ಪರಿಹಾರದ ಕಿಟ್ ವಿತರಣೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಫಲಾನುಭವಿಗಳಿಗೆ ಮನು ವಿಕಾಸ ಸಂಸ್ಥೆಯಿಂದ ನೆರೆ ಪರಿಹಾರದ ಕಿಟ್ ವಿತರಿಸಲಾಯಿತು. ಪತ್ರಿಕಾ ಭವನದಲ್ಲಿ ನಡೆದ ಕಿಟ್ ವಿತರಣಾ ಸಮಾರಂಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶರ್ಮಿಳಾ ಮಾದನಗಿರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್ ಹಾಗೂ ಮನು ವಿಕಾಸ ಸಂಸ್ಥೆಯ ಗಣಪತಿ ಭಟ್ ಮತ್ತು ಹಿರಿಯ ಪತ್ರಕರ್ತ ಜೇಸು ಭಟ್ ಬಕ್ಕಳ ಕಿಟ್ ವಿತರಣೆ ಮಾಡಿದರು.
ಅಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಎಲ್ಲ ಘಟ್ಟದ ಕೆಳಗೆ ಆ ಹೈವೇ ಹತ್ರ ಅಲ್ಲೇನೆ ತೀರ್ಕೊಂಡಿದ್ದಾರೆ. ಉಳಿದವರೆಲ್ಲ ಅಲ್ಲಲ್ಲಲ್ಲಿ ತೀರ್ಕೊಂಡಿದ್ದಾರೆ. ಸರ್ಕಾರ 4ರಿಂದ 5 ಸಾವಿರ ಕೊಡ್ತದೆ. ಆ 5,000ದಲ್ಲಿ ಒಂದು 5-6 ಆಳುನು ಬರೋದು ಕಷ್ಟ. ಈ ಮಳೆಗಾಲ ಸಂದರ್ಭದಲ್ಲಿ ತೆಗಿಬೇಕಲ್ಲ, ಗೋಡೆ ತೆಗಿಲೇ ಬಿದ್ದಂತದ್ದು ತೆಗಿಲಿಕ್ಕೆ ಆ ದುಡ್ಡು ಸಾಕಾಗೋದಿಲ್ಲ, ಇನ್ನು ಹೊಸದು ಕಟ್ಲಿಕ್ಕೆ ಅಂತ ಅದರಿಂದ ಏನು ಆಗೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಕೈಯಲ್ಲಿ ಆದಂತದ್ದನ್ನ ನಾವು ಕೊಡ್ಬೇಕು ಅಂತ ಸುಮಾರು ಈಗ ಪ್ರಸ್ತುತ 1500 ಕಿಟ್ಗಳನ್ನ ಮತ್ತೆ ನಾವು ರೆಡಿ ಮಾಡಿದ್ವಿ ನಮ್ಮ ಸಂಸ್ಥೆಯಿಂದ.
ಇಲ್ಲ ಬೇಕಾದ್ರೆ ಒಂದು ಕಾರ್.
ಆ ಕಡೆ ನೋಡಿ, ಆ ಕಡೆ, ಆ ಕಡೆ ನೋಡಮ್ಮ, ಆ ಕಡೆ.
ಮಾನವರಲ್ಲಿ ದಿವ್ಯತೆ ಇಲ್ಲದಿದ್ದರೆ ಅಸ್ತಿತ್ವ ಇರಲಾರದು, ದಿವ್ಯತೆ ಕಾಯ್ದುಕೊಳ್ಳಬೇಕು. ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು. ಮಾನವರಲ್ಲಿ ದಿವ್ಯತೆ ಇಲ್ಲದಿದ್ದರೆ ಅಸ್ತಿತ್ವ ಇರಲಾರದು, ದಿವ್ಯತೆ ಕಾಯ್ದುಕೊಳ್ಳಬೇಕು. ಅದಕ್ಕಾಗಿ ಪೂರ್ವಜರು ಭಗವಂತನ ಹತ್ತಿರದ ಬಾಂಧವ್ಯಕ್ಕಾಗಿ ನಾಮಸ್ಮರಣೆಯ ಸಂಪ್ರದಾಯ ಮಾಡಬೇಕೆಂದು SIRSI ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಶಿರಸಿಯ ದೈವಜ್ಞ ಸಭಾಭವನದಲ್ಲಿ ನಡೆದ ಚಾತುರ್ಮಾಸ್ಯದ ವ್ರತಾಚರಣೆಯ ಪ್ರವಚನದಲ್ಲಿ ನುಡಿದರು.
ना आमगेले अस्तित्व कितें नश्वर वता केन्ना भगवंत अर्थात सोडटा. तेकाची मागीर गुरू केन्ना म्हणटा उरतले दिव्य तसा म्हणूच रे आमी जीवन करता आसा हांगा, दिव्य तसा म्हणूच रे आमी जीवन करता आसा सांगा. जर दिव्याचे नाश उरतरी आमगे जीवन अर्थ नाशिल्ले, आमगे जीवन व्यर्थ जाता आशिल्ले, आमगे जीवन नरक यातना जाता आशिल्ले म्हणून. खंडितान हय भगवंताल अस्तित्व आसा, दिव्यता आसा म्हणूच न्ही वे आमगे जिवनाक एक महत्व येवचें, आमी जिवंत आशिल्ले चालूंक आमकां अनुभवशीचे नाजाल्यार कितें आसा जिवना भितरी. दिव्यते शब्दाक अर्थ दिव्यते कोण आसा ताका आमी देव म्हणटाची. ते दिव्यते तरी आमी धारण केले रे आमगे भितर दैवत्व आपण प्रकट येता वता. दिव्यते म्हळ्यार कितें? सरळते, सज्जनके, दयाभाव, सगलो बरोबर एक प्रेम विश्वास, सगलो आपले म्हणजे एक विशेष असले विशाल दृष्टिकोन, हेची दिव्यते. खंयचे मनुष्या भितर हे दिव्यते उरतना, दैवी भाव उरतना, ते मनुष्य जीवना भितर कसलो अस्तित्व आसा, ते मनुष्य जीवन उरून कितें प्रयोजन आसा. कोण तरी मनुष्य आसाची त्या उरकाची म्हणजे आमी विचार केन्ना करताची, ते मनुष्याले बरे गुण पळोवंक घेवन, ते मनुष्याले बरे स्वभाव पळोवंक घेवन, ते मनुष्याले बरे आचार विचार पळोवंक घेवन, तेन्ना आमी सहजान अनुभव शेताची त्यान उरका त्यान बरें करता तिगेली बरें येता आसा म्हणून. दिव्याचे नाश उठून केवल राक्षसी येते आशिल्ले आसले वायट करचे.
ಸಮೃದ್ಧಿ ಮಹಿಳಾ ಮಂಡಳದಿಂದ ಭಜನಾ ಕಾರ್ಯಕ್ರಮ.
ಸಮೃದ್ಧಿ ಮಹಿಳಾ ಮಂಡಳ ವಿವೇಕಾನಂದ ನಗರ SIRSI ಇವರ ವತಿಯಿಂದ ಶ್ರಾವಣ ಮಾಸದ ನಿಮಿತ್ತ ವಿವೇಕಾನಂದ ನಗರದ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಶುಕ್ರವಾರ ಸಂಜೆ 6 ಗಂಟೆಯಿಂದ 7 ಗಂಟೆಯವರೆಗೆ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸಮೃದ್ಧಿ ಮಹಿಳಾ ಮಂಡಳದ ಸದಸ್ಯರು ಭಜನೆಯನ್ನು ಪ್ರಸ್ತುತಪಡಿಸಿದರು. ನಂತರ ಪುರೋಹಿತರಾದ ರವಿ ಭಟ್ ಇವರು ಮಹಾಮಂಗಳಾರತಿಯನ್ನು ನೆರವೇರಿಸಿದರು. ನಂತರ ಮಾತೃಮಂಡಳಿಯ ಸದಸ್ಯರು ಸಮೃದ್ಧಿ ಮಹಿಳಾ ಮಂಡಳದ ಸದಸ್ಯರಿಗೆ ಅರಿಶಿನ ಕುಂಕುಮವನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ವರಸಿದ್ಧಿ ವಿನಾಯಕ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು, ಮಾತೃಮಂಡಳಿಯ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ನಂತರ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಲಾಯಿತು.
ಪಾದವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ, ಡೊಂಕು ಮೋರೆಯ ಪಾದವ ತಿದ್ದಿ ಹುಂಕರಿಸಿದರೆ ಅಂಜುವನಲ್ಲ, ಪಂಕಜನೋ ನಿನ್ನವನು ನಾನು, ಪಂಕಜನಾಭನ ತೋರುವ ತನಕ ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ. ಪಂಕಜನಾಭನ ತೋರುವ ತನಕ ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ, ಬಿಡುವೇನೇನಯ್ಯ ಹನುಮ, ಬಿಡುವೇನೇನಯ್ಯ. ಹಸ್ತವ ಮೇಲ ಕೆತ್ತಿದರೇನು, ಹಾರಕಲ್ಲ ಹಾರಿದರೇನು, ಹಸ್ತವ ಮೇಲ ಕೆತ್ತಿದರೇನು, ಹಾರಕಲ್ಲ ಹಾರಿದರೇನು, ಮಚ್ಚುವುದು ನಿನ್ನವನು ನಾನು, ಹಸ್ತವರದಾನ ತೋರುವ.
SIRSI ಹುಲೇಕಲ್ ವಲಯದ ಅರಣ್ಯ ಅಧಿಕಾರಿಯಾಗಿ ಶಿವಾನಂದ್ ನಿಂಗಾಣಿ ಅಧಿಕಾರ ಸ್ವೀಕಾರ. SIRSI ಹುಲೇಕಲ್ ವಲಯದ ಅರಣ್ಯ ಅಧಿಕಾರಿಯಾಗಿ ಶಿವಾನಂದ್ ನಿಂಗಾಣಿ ಅಧಿಕಾರ ವಹಿಸಿಕೊಂಡರು. ಅವರು ಈ ಹಿಂದೆ SIRSI ವಲಯ ಅರಣ್ಯ ಅಧಿಕಾರಿಯಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದು, ಇದೀಗ ಹುಲೇಕಲ್ ವಿಭಾಗಕ್ಕೆ ವರ್ಗಾವಣೆಗೊಂಡಿದ್ದಾರೆ.